ಇಲ್ಲಿ ಸಣ್ಣ ಪಾಯಿಂಟ್ ತೆಗಿಬೇಕು ಹೀಗೆ. ಒಂದು, ಎರಡು, ಇದಿಲ್ಲಿ ಕಾಣಬಾರ್ದು, ಇಷ್ಟೇ ಕಾಣಬೇಕು ಪಾಯಿಂಟು.
ಹ್ಮ್ ಹ್ಮ್
ಎರಡು, ಇದು ಮೂರು ಆಯ್ತಲ್ಲ.
ಸ್ವಲ್ಪ ಕ್ರಾಸ್ ಅಲ್ಲ?
ಹಾಂ, ಮೂರಾದಮೇಲೆ ಇದು ಇಲ್ಲಿಗೆ ಗಂಟು, ಹೀಗೆ ಇದರ ಸೂಜಿಯಲ್ಲೇ ಗಂಟು.
ಹಾ, ಹೇಳಿ.
ಹ್ಞೂ ಹ್ಞೂ ಇದು ಗಂಟು ಅಷ್ಟೇ.
ಹೌದು. ನೀವು ಪಕ್ಕ ಮಾಡ್ತೀರ ಬಿಡಿ.
ಮತ್ತಿದು ಒಂದು, ಎರಡು, ಇದು ಈಸಿ, ನೀಟ್ ಆಗಬೇಕು ಅಷ್ಟೇ, ಆಯಿತಾ? ಆಮೇಲೆ
ಇಲ್ಲಿಯೂ ಲೈನ್ ಒಂದೇ ಲೆಕ್ಕ ಬರ್ತದೆ.
ಹ್ಞೂ ಹ್ಞೂ ಇದು ಹೀಗೆ. ಮತ್ತು ಈಗೆಲ್ಲ ನೂಲು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಕೆಲಸ ಕೈಯಲ್ಲಿ ಸರಿ ಮಾಡ್ಕೋಬೇಕು, ಇಲ್ಲಾಂತಂದರೆ ಅದು ಮತ್ತೆ ಮತ್ತೆ ಗಂಟೆ ಆಗ್ತದೆ.
ಹ್ಮ್
Welcome back to Navya Deviprasad YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಟೈಲರಿಂಗ್ ತರಬೇತಿಯಲ್ಲಿ ನಾವೇನೆಲ್ಲ ಒನ್ ಬೈ ಒನ್ ಕಲಿತಾ ಹೋದ್ವಿ ಅನ್ನೋ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಹಾಗೆಯೇ ಇವತ್ತು ನಾನು ಅಂದರೆ ಒಂದು ಪಾರ್ಟ್ ಪಾರ್ಟ್ ವೀಡಿಯೋನ ಹಾಕ್ತಾ ಹೋಗ್ತೇನೆ ಒನ್ ಬೈ ಒನ್. ಸೊ ಇವತ್ತು ಏನಪ್ಪ ಬೇಡ ಅಂತ ಹೇಳಿದರೆ, hemming ಯಾವ ರೀತಿ ಮಾಡೋದು ಅಂತ ಮೇಡಮ್ ತಿಳಿಸಿ ಕೊಡ್ತಾ ಇದ್ದಾರೆ. ಅದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ಅಂದರೆ ಕ್ಲಿಯರಾಗಿ ಬರೀ ಒಂದಷ್ಟೇ ನಾನು ತೋರಿಸ್ತೇನೆ, hemming ಯಾವ ರೀತಿ, ಬ್ಲೌಸಿಗೆ hemming ಮಾಡೋದು ಯಾವ ರೀತಿ ಅಂತ ಹೇಳಿ. ಸೊ ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣ.
ಇಲ್ಲಿ ಸಣ್ಣ ಪಾಯಿಂಟ್ ತೆಗಿಬೇಕು ಹೀಗೆ. ಒಂದು, ಎರಡು, ಇದಿಲ್ಲಿ ಕಾಣಬಾರ್ದು, ಇಷ್ಟೇ ಕಾಣಬೇಕು ಪಾಯಿಂಟು.
ಹ್ಮ್ ಹ್ಮ್
ಎರಡು, ಇದು ಮೂರು ಆಯ್ತಲ್ಲ.
ಸ್ವಲ್ಪ ಕ್ರಾಸ್ ಅಲ್ಲ?
ಹಾಂ, ಮೂರಾದಮೇಲೆ ಇದು ಇಲ್ಲಿಗೆ ಗಂಟು, ಹೀಗೆ ಇದರ ಸೂಜಿಯಲ್ಲೇ ಗಂಟು.
ಹಾ, ಹೇಳಿ.
ಹ್ಞೂ ಹ್ಞೂ ಇದು ಗಂಟು ಅಷ್ಟೇ.
ಹೌದು. ನೀವು ಪಕ್ಕ ಮಾಡ್ತೀರ ಬಿಡಿ.
ಮತ್ತಿದು ಒಂದು, ಎರಡು, ಇದು ಈಸಿ, ನೀಟ್ ಆಗಬೇಕು ಅಷ್ಟೇ, ಆಯಿತಾ? ಆಮೇಲೆ
ಇಲ್ಲಿಯೂ ಲೈನ್ ಒಂದೇ ಲೆಕ್ಕ ಬರ್ತದೆ.
ಹ್ಞೂ ಹ್ಞೂ ಇದು ಹೀಗೆ. ಮತ್ತು ಈಗೆಲ್ಲ ನೂಲು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಕೆಲಸ ಕೈಯಲ್ಲಿ ಸರಿ ಮಾಡ್ಕೋಬೇಕು, ಇಲ್ಲಾಂತಂದರೆ ಅದು ಮತ್ತೆ ಮತ್ತೆ ಗಂಟೆ ಆಗ್ತದೆ.
ಹ್ಮ್
ಇದು ಗಂಟು. ಈಗ ಎರಡು ಇಲ್ಲಿ ಎಂತಾರು ಮಾಡಿ ಎರಡು ನೂಲು ಬಿಚ್ಚಿದ್ರು ಈ ಗಂಟು ಉಳಿತದಲ್ಲ.
ಹ್ಮ್
ಎರಡೆರಡು ಗಂಟೆಗೆ ಒಂದೊಂದು, ಎರಡೆರಡು ನೂಲಿಗೆ ಒಂದು ಗಂಟು ಹಾಕಿದರೆ
ಹ್ಮ್ ಎರಡೆರಡು ನೂಲಿಗೆ ಒಂದೊಂದು ಗಂಟಾ? ಹಾ.
ಹ್ಞೂ ಹ್ಞೂ ಹಾಕಿದರೆ ಒಂದು ಬಿಚ್ಚಿದ್ರೆ ಒಂದು ಇರ್ತದಲ್ಲ ಅಂತ. ಒಂದು, ಎರಡು, ಇದಾಯ್ತಲ್ಲ. ಇದು ಮೂರನೇದಕ್ಕೆ ಒಂದು ಹೀಗೆ, ಇದು ಮೂರನೇದಕ್ಕೆ ಹೀಗೆ ಗಂಟು.
ಓಕೆ, ಬ್ಲೌಸಿಗೆ hemming ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.